ಹಾಯ್ ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಹೊಸ ವಿಡಿಯೋ ಯಾವುದು ಅಥವಾ ಹೊಸ ವಿಷಯ ಯಾವ್ದು ಇವಾಗ ಮಾತಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಕೊಳಗೇರಿಗಳ ಸುಧಾರಣೆಯ ಸಾಧ್ಯತೆಗಳು ಅಂತಕ್ಕಂತಹ ಒಂದು ಪಾಠ. ಆ ಪಾಠದ ವಿಶ್ಲೇಷಣೆಯನ್ನ ಇವಾಗ ನಾವು ನೋಡ್ತಾ ಹೋಗೋಣ. ಸೊ ಇಲ್ಲಿ what is ಕೊಳಗೇರಿ ಅಂದ್ರೆ, ಈ ಪಾಠವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೂ ಮುಂಚೆ ನಾವು ಕೊಳಗೇರಿ ಅಂತ ಹೇಳಿದ್ರೆ ಏನು ಅಂತ ಕರ್ಕೊಳ್ತೀವಿ ಅಂತ ಹೇಳಿದ್ರೆ, ಈ ಕೊಳಗೇರಿ ಅಂತ ಹೇಳಿದ್ರೆ ನಾವು ಇಂಗ್ಲಿಷ್ನಲ್ಲಿ ಏನಂತ ಕರಿತೀವಿ ಅಂತ ಹೇಳಿದ್ರೆ ಸ್ಲಮ್ ಅಂತ ಹೇಳಿ ಕರಿತೀವಿ. ಈ ಸ್ಲಮ್ನ ಸುಧಾರಣೆಯ ಸಾಧ್ಯತೆಗಳು ಅಂದ್ರೆ ಇಲ್ಲಿ ಸ್ಲಮ್ is nothing but ಬಡತನನೂ ಕೂಡ ಆಗ್ಬಿಡತ್ತೆ. ಸೊ ಬಡತನದಿಂದ ನಾವು ಹೊರಗಡೆ ಬರ್ತಕ್ಕಂಥ ಸಾಧ್ಯತೆಗಳು ಯಾವ್ದಿದ್ದಾವೆ ಅನ್ನೋದನ್ನ ಈ ಪಾಠದ ಮೂಲಕವಾಗಿ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ತೀವಿ. ಹಾಗಾದ್ರೆ ಸ್ಲಮ್ಗಳು ಯಾಕೆ ಬೆಳೀತಾ ಹೋಗ್ತವೆ ಅನ್ನೋದನ್ನ ನಾವು ಯೋಚನೆ ಮಾಡ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ಎಕನಾಮಿಕ್ ಬೇಸ್ ಮೇಲೆ ನಾವು ನೋಡ್ತೀವಿ ಅಂತ ಹೇಳಿದ್ರೆ ಒಂದು ಪುಷ್ ಅಂಡ್ ಪುಲ್ ಥಿಯರಿಯನ್ನ ನಾವು ನೋಡ್ಬೋದು. ಈ ಥಿಯರಿಯ ಮೂಲಕವಾಗಿ ನಾವು ಇದನ್ನ ಅರ್ಥ ಮಾಡ್ಕೊಳ್ತಾ ಹೋಗ್ಬೋದು. ಪುಷ್ ಅಂತಂದ್ರೆ ಏನು ಅಂತ ಹೇಳಿದ್ರೆ ನನ್ನಲ್ಲಿ ಸೌಲಭ್ಯಗಳಿಲ್ಲ, ಪುಲ್ ಅಂತ ಹೇಳಿದ್ರೆ ನನ್ನಲ್ಲಿ ಸೌಲಭ್ಯಗಳಿದ್ದಾವೆ. ಇದು ಹಳ್ಳಿ, ಇದು ನಗರ. ಅಂದ್ರೆ ಸೌಲಭ್ಯಗಳನ್ನ ವಂಚಿತವಾಗಿರ್ತಕ್ಕಂಥ ಹಳ್ಳಿಯ ಜನರನ್ನ ನಗರಗಳು ಏನ್ ಮಾಡ್ತವೆ, ಸೌಲಭ್ಯವನ್ನ ಕೊಡ್ತೀವಿ ಅಂತ ಹೇಳಿ ತಮ್ಮ ಕಡೆಗೆ ಎಳ್ಕೊಳ್ತಕ್ಕಂತಹ ಒಂದು ಸ್ಥಿತಿಯನ್ನ ನಾವೇನ್ ಮಾಡ್ತೀವಿ, ಪುಷ್ ಅಂಡ್ ಪುಲ್ ಅನ್ನೋ ಥಿಯರಿಯನ್ನ ನೋಡ್ತೀವಿ. ಸೊ ಇಲ್ಲಿ ಅವಕಾಶಗಳು ತುಂಬಾ ಇದ್ದಾವೆ ಅಂತ ಹೇಳಿದಾಗ ಜನರೆಲ್ಲರೂ ಕೂಡ ಎಲ್ಲಿಗೆ ಬರ್ತಾರೆ, ಇಲ್ಲಿಗೆ ಬರ್ತಾರೆ. ಇದನ್ನೇ ವಲಸೆ ಅಂತ ಹೇಳಿ ಕರಿತೀವಿ. ವಲಸೆಯ ಮೂಲಕವಾಗಿ ಇಲ್ಲಿ ಜನ ಒಂದ್ ಕಡೆ ಗುಂಪನ್ನ ಕಟ್ಕೊಳ್ತಾರೆ. ಸೊ ಅವ್ರಿಗೆ ಬೇಕಾಗಿರ್ತಕ್ಕಂಥ ಬೇಸಿಕ್ ನೆಸೆಸಿಟಿ ಸಿಗದೆ ಇರ್ತಕ್ಕಂಥ ಒಂದು ಜಾಗದಲ್ಲಿ ಓವರ್ ಕ್ರೌಡ್ ಆಗಿ ಬೆಳ್ಕೊಳ್ತಾರೆ. ಸೊ ಓವರ್ ಕ್ರೌಡ್ ಆಗಿ ಬೆಳ್ಕೊಂಡಿರ್ತಕ್ಕಂಥವರನ್ನ ನಾವಿಲ್ಲಿ ಕೊಳಗೇರಿಗಳು ಅಂತ ಹೇಳಿ ಕರೆಯೋದಕ್ಕೆ ಸಾಧ್ಯತೆ ಇದೆ. ಸೊ ಹಾಗಾದ್ರೆ ಈ ಪಾಠದಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಕೊಳಗೇರಿಯ ಸುಧಾರಣೆಯ ಸಾಧ್ಯತೆಗಳಲ್ಲಿ ಅಲ್ಪ ವೆಚ್ಚ, ಸಾಲ, ಪ್ರಭಾವ, ಪರಿಸರ, ಅದಾದ್ಮೇಲೆ ಮೂಲಭೂತ ಸೌಕರ್ಯಗಳು ಅನ್ನೋ ಒಂದು ಕೆಲವೊಂದು ಟಾಪಿಕ್ಗಳ ಮೇಲೆ ಈ ಪಾಠವನ್ನು ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಅದ್ರ ಮೂಲಕವಾಗಿ ಮಾಡ್ಕೊಂಡ್ರೆ ಈ ಪಾಠ ಅನ್ನೋದು ತುಂಬಾ ಈಸಿಯಾಗಿ ಅರ್ಥ ಆಗುತ್ತೆ ಅನ್ನೋದನ್ನ ನಾವು ಅನ್ಕೊಳ್ಬೋದು. ಇಲ್ಲಿ ಏನು ಅಂತ ಹೇಳಿದ್ರೆ, ಈ ಪಾಠವನ್ನ ಬರೆದಿರ್ತಕ್ಕಂತಹ ವ್ಯಕ್ತಿ ಯಾರು, ಲಾರಿ ಬೇಕರ್ ಅಂತ ಹೇಳಿ ಒಬ್ಬ ತನ್ನ ಪ್ರಬಂಧವನ್ನ ಏನ್ ಬರ್ದಿಯನಲ್ಲ, ಅವನು ಯಾವಾಗ್ಲೂ ಕೂಡ ಅವನನ್ನ ಯಾವ ರೀತಿ ಗುರುತಿಸ್ತಾ ಹೋಗ್ತಾರೆ, ಅಲ್ಪ ವೆಚ್ಚದ ಗೃಹ ನಿರ್ಮಾಣ ತಜ್ಞ ಅಂತ ಹೇಳಿ ಕೂಡ ಅವನನ್ನ ಗುರುತಿಸ್ತಾ ಹೋಗ್ತಾರೆ. ಸೊ ಅವಾಗ ಇವನು ಎರಡು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯಗಳನ್ನ ಹೇಳ್ತಾನೆ. ಯಾವುದು? ಒಂದು ಅಲ್ಪ ವೆಚ್ಚ, ಕಡಿಮೆ ಆದಾಯ, ಇನ್ನೊಂದು ಕಾಸ್ಟ್ ಎಫೆಕ್ಟಿವ್ ಅಥವಾ ವ್ಯಯಕ್ಷಮತೆ ಅಂತ ಹೇಳಿ ಕರೀತಾನೆ. ಅಂದ್ರೆ ನಮಗ್ ಬರ್ತಾ ಇರ್ತಕ್ಕಂಥ ಸ್ವಲ್ಪ ಆದಾಯವನ್ನ ಯಾವ ರೀತಿಯಾಗಿ ಬಳಸಬೇಕು. ಈಗ 10 ರೂಪಾಯಿ ಬರ್ತಾ ಇದೆ ಅಂತ ಹೇಳಿದ್ರೆ 10 ದಾರಿಯಲ್ಲಿ ನಾವು ಅದನ್ನ ಬಳಸಬೇಕು. ಸೊ ಆ ಬಳಸಬೇಕು, ಉಳಿತಾಯನೂ ಕೂಡ ಅದ್ರಲ್ಲಿ ಒಂದು ಬರುತ್ತೆ. ಸೊ ಈ ರೀತಿ ಇರುವಂತದ್ದನ್ನೇ ನಾವು ವ್ಯಯಕ್ಷಮತೆ ಅಂತ ಹೇಳಿ ಕರಿತೀವಿ. ಹಾಗೆ ಇವರು ಕಡಿಮೆ ಖರ್ಚಿನಲ್ಲಿ ಮನೆ ನಿರ್ಮಾಣವನ್ನ ಮಾಡ್ಕೊಡ್ತಕ್ಕಂತಹ ಒಂದು ಯೋಜನೆಯನ್ನ ಹಾಕೊಳ್ತಾರೆ. ಅದಕ್ಕೆ ಅವರ ಸ್ನೇಹಿತರೆಲ್ಲರೂ ಕೂಡ ಅವರನ್ನ ಏನಂತ ಕರೀತಾರೆ ಅಂತ ಹೇಳಿದ್ರೆ, ಚಿಕ್ಕ ಅಂದ್ರೆ ಕಡಿಮೆ ಖರ್ಚಿನಲ್ಲಿ ಮನೆ ಕಟ್ಕೊಡ್ತಕ್ಕಂಥವನು ಅನ್ನೋ ಮಾತುಗಳನ್ನ ಅವರು ಹೇಳ್ತಾ ಹೋಗ್ತಾ ಇರ್ತಾರೆ. ಅದನ್ನ ಅವರು ಕೇಳಿಸ್ಕೊಳ್ತಾ ಹೋಗ್ತಾ ಇರ್ತಾರೆ. ನೆಕ್ಸ್ಟ್ ಯಾವುದು ಅಂತ ಹೇಳಿದ್ರೆ ಸಾಲ.
ಸೊ ಭಾರತ ದೇಶ ಮೊದಲಿಂದಲೂ ಕೂಡ ಏನ್ ಮಾಡ್ತಾ ಇದೆ, ಬೇರೆಯವ್ರ ಹತ್ರ ಹೋಗಿ ಸಾಲಗಳನ್ನ ಕೇಳ್ತಾ ಇರುತ್ತೆ. ಅಂದ್ರೆ ದೊಡ್ಡ ದೊಡ್ಡ ಬ್ಯಾಂಕ್ಗಳಲ್ಲಾಗ್ಲಿ, ವರ್ಲ್ಡ್ ಬ್ಯಾಂಕ್ ಅಲ್ಲಾಗ್ಲಿ, IMF ಆಗ್ಲಿ, ಇಂತಹ ಕಡೆ ಹೋಗಿ ಸಾಲವನ್ನ ತೆಗೆದುಕೊಂಡ್ಬರತ್ತೆ. ಆ ಸಾಲವನ್ನ ತೆಗೆದುಕೊಂಡ್ಬಂದು ತಾನು ಏನು ಯೋಜನೆಗಳನ್ನ ಹಾಕೊಂಡಿರ್ತದೋ ಆ ಯೋಜನೆಗಳಿಗೆ ಅದು ವಿನಿಯೋಗಿಸ್ತಾ ಹೋಗ್ತಾ ಇರುತ್ತೆ. ಅಂದ್ರೆ ದೇಶವೇ ಇನ್ನೊಂದು ಕಡೆ ಸಾಲ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಜನರು ಕೂಡ ಏನ್ ಮಾಡ್ತಾರೆ, ತನಗೆ ಬೇಕಾಗಿರ್ತಕ್ಕಂಥ ತನ್ನ ಮೂಲಭೂತ ಅವಶ್ಯಕತೆಗಳನ್ನ ತುಂಬಿಕೊಳ್ಬೇಕು ಅನ್ನೋದಕ್ಕೋಸ್ಕರ ಅವರು ಕೂಡ ಏನ್ ಮಾಡ್ತಾರೆ, ಸಾಲಗಳನ್ನ ಮಾಡ್ತಾ ಹೋಗ್ತಾ ಇರ್ತಾರೆ. ಸೊ ಈ ಸಾಲಗಳನ್ನ ಮಾಡೋದ್ರ ಮೂಲಕವಾಗಿ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ, ಆದ್ರೆ ಸೇವಿಂಗ್ಸ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಇದ್ರ ಮೂಲಕವಾಗಿ ಏನಾಗ್ತದೆ, ಇವನು ಬಡತನಕ್ಕೆ ಬೀಳೋದಕ್ಕೆ ಮುಂದಾಗ್ತಾ ಹೋಗ್ತಾನೆ. ಹಾಗೆ ಈ ಪ್ರಭಾವ ಅನ್ನೋದು ಏನ್ ಮಾಡುತ್ತೆ, ನಾವು ಯಾವುದಾದ್ರೂ ಒಂದು ಹೊಸ ಯೋಜನೆಯನ್ನ ತೆಗೆದುಕೊಂಡ್ಬಂದಿದ್ದೇವೆ ಅಂತ ಹೇಳಿದ್ರೆ ಮೊದಲು ಅದನ್ನ ಬಳಸಬೇಕಾಗಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಸೆಲೆಬ್ರಿಟೀಸ್ ಆಗ್ಲಿ, ರಾಜಕಾರಣಿಗಳಾಗ್ಲಿ ಅಂತ ದೊಡ್ಡ ದೊಡ್ಡ ಹೆಸರುಗಳನ್ನ ಪಡ್ಕೊಂಡಿರ್ತಕ್ಕಂತಹ ವ್ಯಕ್ತಿಗಳು ಅದನ್ನ ಅಪ್ಲೈ ಮಾಡ್ಕೊಂಡಾಗ ನಾವು ಅವರನ್ನ ನೋಡಿ ಪ್ರಭಾವಿತರಾಗಿ ಆ ಯೋಜನೆಗಳನ್ನ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಒಂದು ಎಕ್ಸಾಂಪಲ್, ಈ ಪ್ರಭಾವ ಅಂತ ಹೇಳಿದ್ರೆ ಈಗ ದುಂದು ವೆಚ್ಚ ಅನ್ನೋದನ್ನ ಜಾಸ್ತಿ ಮಾಡ್ತಾ ಹೋಗ್ತಾ ಇದ್ದಾರಲ್ವಾ, ಈ ದುಂದು ವೆಚ್ಚ ಮಾಡೋದನ್ನ ಇವರು ಅಂದ್ರೆ ನಮ್ಮ ನಾಯಕರುಗಳು ಅಥವಾ ಹಿರಿಯರು ಏನಿರ್ತಾರಲ್ಲ ಅವ್ರು ಕಡಿಮೆ ಮಾಡ್ಕೊಂಡ್ ಬಂದಷ್ಟೇ, ಅವರೇ ನೋಡಪ್ಪ ಅಷ್ಟು ಕಡಿಮೆ ಖರ್ಚನ್ನ ಮಾಡ್ತಾರೆ ಅಂತ ಹೇಳಿದ್ರೆ ನಾವೇ ಅಷ್ಟೊಂದು ಖರ್ಚು ಮಾಡ್ಬೇಕು ಅಂತ ಹೇಳಿ ನಾವು ಕೂಡ ಕಡಿಮೆ ಖರ್ಚನ್ನ ಮಾಡೋದಕ್ಕೆ ಮುಂದಾಗ್ತಾ ಹೋಗ್ತೀವಿ. ಇದ್ರ ಮೂಲಕವಾಗಿ ಒಬ್ಬ ವ್ಯಕ್ತಿಯನ್ನ ನಾವು ಪ್ರಭಾವಿಸೋದಕ್ಕೆ ಸಾಧ್ಯ ಆಗತ್ತೆ. ಈ ಪ್ರಭಾವ ಇರ್ಲಿಲ್ಲ ಅಂತ ಹೇಳಿದ್ರೆ ಏನಾಗ್ಬಿಡತ್ತೆ, ಅವನು ದುಂದು ವೆಚ್ಚಗಳನ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾನೆ. ಇದ್ರ ಮೂಲಕವಾಗಿ ಶ್ರೀಮಂತಿಕೆಯಲ್ಲಿರ್ತಕ್ಕಂಥವ್ರು ಏನ್ ಮಾಡ್ತಾರೆ, ದುಂದು ವೆಚ್ಚಗಳನ್ನ ಮಾಡ್ತಾ ಹೋಗ್ತಾ ಇರ್ತಾರೆ. ಬಡತನದಲ್ಲಿರ್ತಕ್ಕಂಥವ್ರು ಅವರನ್ನ ನೋಡಿ ನಾವು ಆತರ ಇಲ್ವಲ್ಲ ಅನ್ನೋ ಒಂದು ಯೋಚನೆಗಳಿಗೆ ಬೀಳ್ತಾ ಹೋಗ್ತಾರೆ. ಇದ್ರ ಮೂಲಕವೂ ಕೂಡ ನಾವು ಬಡತನ ಹೆಚ್ಚುತ್ತಾ ಹೋಗುತ್ತೆ, ಇಲ್ಲ ಇದ್ರ ಮೂಲಕವಾಗೂ ಬಡತನ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ನೆಕ್ಸ್ಟ್ ಟಾಪಿಕ್ ಇಲ್ಲಿ ಬರ್ದಿರೋ ಹಾಗೆ ಪರಿಸರ ಅಂತಕ್ಕಂಥದ್ದು. ಸೊ ಪರಿಸರ ಅನ್ನೋದನ್ನ ನಾವು ಯಾವ ರೀತಿ ನೋಡ್ತೀವಿ ಅಂತ ಹೇಳಿದ್ರೆ ನಮ್ಮ ಸುತ್ತಮುತ್ತಲು ಏನೇನ್ ಕಾಣ್ತಾ ಇದೆ ಅದೆಲ್ಲವನ್ನು ಕೂಡ ನಾವು ಪರಿಸರ ಅಂತ ಹೇಳಿ ಕರಿತಾ ಹೋಗ್ತೀವಿ. ಇಲ್ಲಿ ಭೌಗೋಳಿಕವಾಗಿ ಎಲ್ಲ ಕಚೇರಿ, ಕಟ್ಟಡ ಅಂತ ನಾವೇನೇನೆಲ್ಲ ಕರಿತೀವಲ್ಲ ಇವೆಲ್ಲವೂ ಕೂಡ ಪರಿಸರದೊಳಗಡೆ ಸೇರ್ಕೊಳ್ತಕ್ಕಂಥದ್ದು. ಆ ಪರಿಸರದ ಒಳಗಡೆ ಇರ್ತಕ್ಕಂಥ ಈಗ ನ್ಯಾಚುರಲ್ ಆಗಿರ್ತಕ್ಕಂತಹ ಪರಿಸರದ ಮೂಲಕವಾಗಿ ಏನಾಗ್ಬೋದು, ಒಂದ್ ಕಡೆ ಪ್ರವಾಹ ಆಗ್ಬೋದು, ಒಂದ್ ಕಡೆ ಮಳೆ ಅತಿಯಾಗಿರ್ತಕ್ಕಂಥ ಮಳೆ ಆಗ್ಬೋದು, ಕಾಡ್ಗಿಚ್ಚು ಬೀಳ್ಬೋದು, ಅಥವಾ ರೋಡ್ ಬಿರುಕು, ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಉಂಟಾದಾಗ ಈ ಸಮಸ್ಯೆಗಳು ಯಾರ ಮೇಲೆ ಪ್ರಭಾವವನ್ನು ಬೀರ್ತವೆ ಅಂತ ಹೇಳಿದ್ರೆ ಮನುಷ್ಯರ ಮೇಲೆ ಪ್ರಭಾವ ಬೀರ್ತವೆ. ಈ ಪ್ರಭಾವ ಅವ್ರಿಗೆ ಏನ್ ಮಾಡುತ್ತೆ, ಹೆಚ್ಚು ಖರ್ಚನ್ನ ಮಾಡೋದಕ್ಕೆ ಮುಂದಾಗಿಸುತ್ತೆ. ಹೆಚ್ಚು ಖರ್ಚು ಮಾಡಿದಾಗ ಏನಾಗುತ್ತೆ, ಅವರ ಪಾಕೆಟ್ ಅಂದು ಕಡಿಮೆ ಆಗ್ತಾ ಹೋಗುತ್ತೆ. ಇದ್ರ ಮೂಲಕವಾಗಿ ನೈಸರ್ಗಿಕವಾಗಿರ್ತಕ್ಕಂಥ ನೆಲ, ಜಲ, ಗಾಳಿ ಇವುಗಳೂ ಕೂಡ ಯಾರ ಮೇಲೆ, ಆ ಮನುಷ್ಯರ ಮೇಲೆ ಪ್ರಭಾವವನ್ನ ಬೀರ್ತಾ ಹೋಗ್ತವೆ. ಪರಿಸರವೂ ಕೂಡ ಬಡತನಕ್ಕೆ ಒಂದು ಕಡೆ ಕಾರಣವಾಗಿ ಉಂಟಾಗ್ತಾ ಹೋಗುತ್ತೆ. ನೆಕ್ಸ್ಟ್ ಮೂಲಭೂತ ಸೌಕರ್ಯಗಳು. ಮೂಲಭೂತ ಸೌಕರ್ಯಗಳು ಅಂತ ಹೇಳಿದ್ರೆ ಬಸ್ಸು, ಕಾರು, ರೈಲು, ದೋಣಿ, ವಿಮಾನ, ಅಂಚೆ, ತಂತಿ, ಫೋನ್, ಫ್ಯಾಕ್ಸ್ ವ್ಯವಸ್ಥೆ ಇವೆಲ್ಲವೂ ಕೂಡ ಸೌಕರ್ಯಗಳ ಅಡಿಗೆ ಬರ್ತವೆ. ಇವು ಕೂಡ ಒಂದು ರೀತಿ ಮನುಷ್ಯನ ಆದಾಯದ ಮೇಲೆ ಹೊಡೆತವನ್ನು ತಕ್ಕಂತಹ ವಿಷಯಗಳನ್ನಾಗಿ ನಾವು ನೋಡೋದಕ್ಕೆ ಸಾಧ್ಯ ಆಗತ್ತೆ. ಸೊ ಇದು ಅಲ್ಲದೆ ಇನ್ನು ಮುಂದಕ್ಕೆ ನಾವು ನೋಡ್ತಾ ಹೋಗ್ತೀವಿ ಅನ್ನೋದಾದ್ರೆ, ಬಡತನ ಅಂತಕ್ಕಂಥದ್ದು ನಮ್ಮ ಎದುರುಗಡೆ ಏನ್ ಮಾಡುತ್ತೆ, ಅತಿ ಮುಖ್ಯವಾಗಿ ಕಾಣಿಸ್ಕೊಳ್ತಕ್ಕಂಥ ಒಂದು ಫಿನಾಮಿನಾ ಅಥವಾ ಒಂದು ಅಂಶ. ಇದನ್ನ ಅತಿ ಹೆಚ್ಚಾಗಿ ನಾವೆಲ್ಲಿ ನೋಡ್ತೀವಿ ಅಂದ್ರೆ ಈ ಕೊಳಗೇರಿಗಳಲ್ಲಿ ನೋಡ್ತಾ ಹೋಗ್ತೀವಿ. ಈ ಕೊಳಗೇರಿಗಳಲ್ಲೇ ಬಡತನವನ್ನ ಯಾಕೆ ನೋಡ್ತೀವಿ ಅಂತ ಹೇಳಿದ್ರೆ, ಅವಾಗ್ಲೇ ಹೇಳಿದಾಗೆ ಓವರ್ ಕ್ರೌಡ್ ಆಗಿರ್ತದೆ. ಓವರ್ ಕ್ರೌಡ್ ಆದ್ಮೇಲೆ ಇಲ್ಲಿ ಸಂಪನ್ಮೂಲಗಳನ್ನ ಸರಿಯಾಗಿ ಇವರಿಗೆ ಹಂಚಿಕೆಯನ್ನ ಮಾಡೋದಕ್ಕಾಗೋದಿಲ್ಲ. ಅದಾದ್ಮೇಲೆ ಬಡತನ ಇನ್ನೊಂದು ಏನಾಗಿರುತ್ತೆ ಅಂದ್ರೆ ಇವರಿಗೆ ನಿರುದ್ಯೋಗ ಅನ್ನೋದು ಕೂಡ ಜಾಸ್ತಿ ಇರ್ತದೆ. ಆದ್ಮೇಲೆ ಉದ್ಯೋಗ ಸಿಕ್ಕಿದ್ರು ಕೂಡ ತಕ್ಕ ಮಟ್ಟಿಗೆ ಆದಾಯ ಅನ್ನೋದು ಇರೋದಿಲ್ಲ. ಆದ್ರಿಂದ ಅವ್ರೇನ್ ಮಾಡ್ಕೊಳ್ತಾರೆ, ಹೆಚ್ಚಾಗಿ ಇವರು ಅಪಾಯಗಳಿಗೆ ಸಿಲುಕ್ತಾ ಹೋಗ್ತಾರೆ ಅಥವಾ ಸಮಸ್ಯೆಗಳಿಗೆ ಸಿಲುಕೊಳ್ತಾ ಹೋಗ್ತಾರೆ. ಆ ಸಮಸ್ಯೆಗಳಿಗೆ ಸಿಲುಕೊಳ್ತಾ ಹೋಗೋದ್ರಿಂದ ಈ ಬಡತನ ಅನ್ನೋದು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೀತಾ ಹೋಗುತ್ತೆ. ಇವಾಗ ನಾವೇನ್ ಮಾಡ್ತೀವಿ ಅಂದ್ರೆ ಈ ಬಡತನದಲ್ಲಿರ್ತಕ್ಕಂಥ ಯಾವುದೋ ಒಂದು ಕೊಳಗೇರಿಗಳನ್ನ ನೋಡ್ತಾ ಹೋಗ್ತಿರ್ತೀವಿ ಅಥವಾ ಹೋಗ್ಬೇಕಾದಾಗ ಅಲ್ಲಿ ಯಾವುದೋ ಒಂದು ಮಗು ಅಥವಾ ಏನೋ ಆಟ ಆಡ್ತಾ ಇರುತ್ತೋ ಅಥವಾ ಇನ್ನೊಂದು ಏನೋ ಒಂದು ಕುಟುಂಬ ಏನೋ ಮಾಡ್ತಾ ಇರುತ್ತೆ ಅಂತ ಹೇಳಿದ್ರೆ, ಯಾಕೆ ಇವ್ರು ಈ ತರ ಇದ್ದಾರಲ್ಲ, ಯಾಕೆ ಇವ್ರು ಈ ತರ ಗುಡಿಸಲಲ್ಲಿ ಇದ್ದಾರಲ್ಲ, ಯಾಕೆ ಇವ್ರಿಗೆ ಸರಿಯಾಗಿರ್ತಕ್ಕಂಥ ಎಲೆಕ್ಟ್ರಿ ಇಲ್ಲ, ಯಾಕೆ ಇವ್ರಿಗೆ ಸರಿಯಾಗಿರ್ತಕ್ಕಂಥ ಹೈಜೀನ್ ಇಲ್ಲ, ಇದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಹೋಗ್ತಿರ್ತೀವಿ ಹೊರತು ಅವ್ರು ಯಾಕೆ ಆ ಪರಿಸ್ಥಿತಿಗೆ ಬಂದ್ರು ಅಥವಾ ಆ ಪರಿಸ್ಥಿತಿಯನ್ನು ಅವ್ರು ಯಾಕೆ ಎದುರಿಸಿದ್ದಾರೆ ಅನ್ನೋ ಯೋಚನೆಯನ್ನೇ ನಾವು ಮಾಡೋದೇ ಇಲ್ಲ. ಹಾಗೆ ಅಲ್ಲಿ ಯಾವ್ದಾದ್ರು ಒಂದು ಮಗು ಆಟ ಆಡ್ತಾ ಇದೆ ಅಂತ ಹೇಳಿದಾಗ ಆ ಮಗು ಬಗ್ಗೆ ನೋಡಿ ಏನ್ ಹೇಳ್ತೀವಿ, ಆ ಮಗುವಿನ ಮೇಲಿರ್ತಕ್ಕಂಥ ಕೀವು ಕಜ್ಜಿಗಳನ್ನ ನೋಡಿ ಎಷ್ಟೊಂದು ಹೊಲ್ಸಾಗಿದೆ ಆ ಮಗು, ಸರಿಯಾಗಿ ಇವ್ರ ತಂದೆ ತಾಯಿ ಅದನ್ನ ನೋಡ್ಕೊಳ್ಳೋದಕ್ಕಾಗೋದಿಲ್ವಾ, ಅದು ಅಲ್ದಲೆ ಆಫ್ ನೆಕೆಡ್ ಆಗಿದೆ. ಈ ತರ ಇರ್ತಕ್ಕಂತಹ ಸಂದರ್ಭದಲ್ಲಿ ಎಂತ ಅಂದ್ರೆ ಅರೆಬೆತ್ತಲೆ ಆಗಿರ್ತಕ್ಕಂಥ ಪಟಿಂಗರ ರೀತಿಯಲ್ಲಿ ಮಕ್ಕಳು ಕಾಣ್ಕೊಳ್ತಾವಲ್ಲ ಅಂತ ಹೇಳಿ ಮಾತಾಡ್ತೀವಿ ಅಂತ ಹೇಳಿದ್ರೆ, ಆ ಇಂದಿನ ಪರಿಸ್ಥಿತಿ ಅವ್ರು ಯಾಕೆ ಆ ಪರಿಸ್ಥಿತಿಯಲ್ಲಿದ್ದಾರೆ ಅನ್ನೋದನ್ನ ಯೋಚನೆ ಮಾಡ್ತಿಲ್ಲ, ಅವ್ರು ಯಾಕೆ ಹಂಗಿದ್ದಾರೆ ಅನ್ನೋದನ್ನ ಮಾತ್ರ ಯೋಚನೆ ಮಾಡ್ತೀವಿ, ಅವ್ರು ಯಾಕೆ ಈ ತರ ಆದ್ರು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡೋದೇ ಇಲ್ಲ. ಆ ತರ ನಾವು ಯೋಚನೆ ಮಾಡಬೇಕು. ಆ ತರ ಯೋಚನೆ ಮಾಡಬೇಕು ಅಂತ ಹೇಳಿದ್ರೆ ಈ ಸಮಾಜ ಅಂತಕ್ಕಂಥದ್ದು ಆ ರೀತಿ ಯೋಚನೆ ಮಾಡಬೇಕು. ಈ ಸಮಾಜ ಆ ತರ ಯೋಚನೆ ಮಾಡಬೇಕು ಅಂತ ಹೇಳಿದ್ರೆ ನಾವು ಕಲಿತಾ ಇರತಕ್ಕಂತಹ ಕಡೆಯಿಂದಲೂ ಕೂಡ ಅದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಇವರು ಇಂತಹ ದಾರುಣ ಪರಿಸ್ಥಿತಿಗೆ ಬರೋದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ಅವರ ಅಂತ ಹೇಳಿದ್ರೆ ಅವರಲ್ಲ, ನಾವುಗಳೇ ಆಗ್ತೀವಿ. ಯಾಕೆ ಅಂತ ಹೇಳಿದ್ರೆ ನಾವು ನಡ್ಕೊಳ್ತಾ ಇರ್ತಕ್ಕಂಥ ಜೀವನ ವ್ಯವಸ್ಥೆ ಏನಿದೆಯಲ್ಲ ಅದರ ಮೂಲಕವಾಗಿ, ಮತ್ತೆ ನಮ್ಮ ಸ್ಟ್ಯಾಂಡರ್ಡ್ ಆಫ್ ಲೈಫು, ಆಮೇಲೆ ನಮ್ಮ ಸರ್ಕಾರಗಳು ನಿರ್ವಹಣೆ ಮಾಡ್ತಾ ಇರತಕ್ಕಂಥ ರೀತಿ, ಇವೆಲ್ಲವೂ ಕೂಡ ಏನಾಗುತ್ತೆ ಇಲ್ಲಿ ಆ ಒಂದು ಸ್ಥಿತಿಗೆ ಕಾರಣಗಳನ್ನ ಉಂಟು ಮಾಡ್ತಾ ಹೋಗತ್ತೆ. ಇದಾದ್ಮೇಲೆ ನಾವು ಮುಂದಕ್ಕೆ ಹೋಗ್ತಾ ಇದ್ದ ಹಾಗೆ ನಾವೇನ್ ನೋಡ್ಬೋದು ಅಂತ ಹೇಳಿದ್ರೆ, ಭಾರತದಲ್ಲಿ ಅತ್ಯಂತ ಹೆಚ್ಚು ಖರ್ಚನ್ನ ನಾವು ನೋಡ್ತಾ ಇರತಕ್ಕಂಥ ಎರಡು ವಿಷಯಗಳು ಯಾವುದು ಅಂತ ಹೇಳಿದ್ರೆ, ಒಂದು ಮ್ಯಾರೇಜು, ಅತಿ ಹೆಚ್ಚು ಖರ್ಚು ಮಾಡ್ತಕ್ಕಂಥದ್ದು, ಇನ್ನೊಂದು ನೆಕ್ಸ್ಟ್ ಒಂದು ಮನೆ ಕನ್ಸ್ಟ್ರಕ್ಷನ್. ಈ ಎರಡರಲ್ಲಿ ನಾವು ಏನ್ ಮಾಡ್ತೀವಿ, ಅತಿ ಹೆಚ್ಚಿನದಾಗಿರ್ತಕ್ಕಂತಹ ದುಂದು ವೆಚ್ಚಗಳನ್ನು ನಾವು ಮಾಡ್ತಾ ಹೋಗ್ತಾ ಇರ್ತೀವಿ. ಈ ದುಂದು ವೆಚ್ಚಗಳ ಕಾರಣ ಏನು ಅಂತ ಹೇಳಿದ್ರೆ, ನಾವು ನಮ್ಮನ್ನ ಇನ್ನೊಬ್ಬರ ಮೇಲೆ ಕಂಪೇರ್ ಮಾಡ್ಕೊಳ್ಳೋದೇ ಒಂದು ಕಾರಣ. ಈ ಕಂಪೇರ್ ಮಾಡ್ಕೊಳ್ಳೋದ್ರ ಮೂಲಕವಾಗಿ ನನ್ನ ಮಗ ಮಗಳು ಮದುವೆಯನ್ನು ತುಂಬಾ ಜೋರಾಗಿ ಮಾಡಬೇಕು, ಆಮೇಲೆ ಅವ್ರಿಗಿಂತ ಮನೆ ತುಂಬಾ ನಾವು ಸುಂದರವಾಗಿ ಕಟ್ಟಬೇಕು ಅಂತ ಹೇಳಿ ಯೋಚನೆ ಮಾಡ್ತೀವಿ. ಅಂದ್ರೆ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ನಾವು ಈ ತರ ಇರಬೇಕು ಅಂತ ಯೋಚನೆ ಮಾಡ್ಕೊಂಡು ನಮ್ಗೆ ಇಷ್ಟಿದೆ ಅದ್ರಲ್ಲಿ ಇರೋಣ ಅಂತ ಹೇಳಿ ಅವ್ರು ಯೋಚನೆ ಮಾಡ್ಕೊಳ್ತಾ ಇಲ್ಲ. ಅಂದ್ರೆ ಅವ್ರಿಗಿಂತ ಹೆಚ್ಚಿನದಾಗಿರ್ತಕ್ಕಂತಹ ರೀತಿನಲ್ಲಿ ನಾನು ಬದುಕಬೇಕು ಅಂತ ಹೇಳಿ ಅವ್ರೇನ್ ಮಾಡ್ತಾರೆ, ತನ್ನ ಮನೆಗೆ ಅತಿಯಾಗಿರ್ತಕ್ಕಂಥ ಹಣವನ್ನ ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ. ಅದಕ್ಕೆ ಇವ್ರೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅದಕ್ಕೆ ಅಂದ್ರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಮನೆಯನ್ನ ಕಟ್ಟೋದಕ್ಕಿಂತ ನಮ್ದು ಸರಳವಾಗಿರ್ತಕ್ಕಂಥ ಸೂತ್ರದ ಮೂಲಕವಾಗಿ ಆ ಮನೆಯನ್ನ ಕಟ್ತೀವಿ ಅಂತ ಹೇಳಿದ್ರೆ ವ್ಯಕ್ತಿಗೂ ಯೂಸ್ ಆಗತ್ತೆ. ಅದಾದ್ಮೇಲೆ ಸೆಲೆಬ್ರಿಟಿಗಳು ಅಂತ ಹೇಳಿ ಮಾಡ್ತಾರಲ್ವ, ಅವರು ಕೂಡ ಇಂತಹ ಸರಳ ನಿಯಮನ ಅಪ್ಲೈ ಮಾಡ್ಕೊಂಡ್ರೆ ಅವ್ರಿಗೂ ಕೂಡ ದುಂದು ವೆಚ್ಚ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಆ ದುಂದು ವೆಚ್ಚ ಅವ್ನು ಕಡಿಮೆ ಮಾಡ್ಕೊಳ್ತಾನೆ ಅಂತ ಹೇಳಿದ್ರೆ ಅದರ ಪ್ರಭಾವ ಯಾರ ಮೇಲೆ ಬೀಳುತ್ತೆ, ಸಾಮಾನ್ಯ ಜನರ ಮೇಲೆ ಬೀಳತ್ತಲ್ವಾ ಅನ್ನೋ ಒಂದು ಯೋಚನೆಯಲ್ಲಿ ಅವರು ಆ ಸರಳ ಸೂತ್ರವನ್ನ ಹೇಳ್ತಾರೆ. ಸೊ ನಮ್ಮಲ್ಲಿ ಏನ್ ಬೇಕು ಅಂದ್ರೆ, ಒಂದು ಮನೆ ಅಂತ ಹೇಳಿದಾಗ ನಾವೇನೇನ್ ಮಾಡ್ಕೊಂಡಿರ್ತೀವಿ ಅಂತ ಹೇಳಿದ್ರೆ, ಒಂದು ಹಾಲು, ಕಿಚನ್ನು, ವಾರ್ಡ್ರೋಬು, ಮತ್ತೆ ಆಮೇಲೆ ರೂಮು, ಆಮೇಲೆ ದೇವ್ರ ಮನೆ, ಆಮೇಲೆ ಬಚ್ಚಲು ಮನೆ, ಈ ತರ ಎಲ್ಲ ಯೋಚನೆ ಮಾಡ್ಕೊಂಡಿರ್ತೀವಲ್ವಾ. ಅಂದ್ರೆ ಯಾವುದು ಯಾವುದು ನಮಗೆ ಅವಶ್ಯಕವಾಗಿದ್ದಾವೋ ಅವನ್ನ ನಾವು ಮಾಡ್ಕೊಳ್ಬೇಕು. ಅಂದ್ರೆ ಎಲ್ಲಿ ನಮಗೆ ಪ್ಲಾಸ್ಟರ್ ಮಾಡತಕ್ಕಂಥ ಅವಶ್ಯಕತೆ ಇದೆಯೋ ಅಲ್ಲಿ ಪ್ಲಾಸ್ಟರಿಂಗ್ ಮಾಡಬೇಕು. ಇಲ್ಲೇ ಇರ್ತಕ್ಕಂಥ ಜಾಗದಲ್ಲಿ ನಾವು ಪ್ಲಾಸ್ಟರಿಂಗ್ ಮಾಡತಕ್ಕಂಥ ಅವಶ್ಯಕತೆಯು ಕೂಡ ಬರೋದಿಲ್ಲ. ಇದ್ರ ಮೂಲಕವಾಗಿ ಕೂಡ ನಮ್ಮ ಆದಾಯ ಅಥವಾ ನಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ 10ರಿಂದ 20% ದುಡ್ಡನ್ನು ಉಳಿಸೋದಕ್ಕೂ ಕೂಡ ಸಾಧ್ಯತೆ ಇದೆ ಅನ್ನೋದನ್ನ ಅವರು ಹೇಳ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಇವರು ವೈದ್ಯ ದಂಪತಿಗಳು ಅಂತ ಹೇಳಿದ್ರೆ, ಇವರು ಏನಾಗಿರ್ತಾರೆ ಅಂದ್ರೆ ಮನೆಯ ನಿರ್ಮಾಣಕರ್ತರು ಇವರಾಗಿರ್ತಾರೆ. ಸೊ ಹೆಂಡತಿ ವೈದ್ಯೆಯಾಗಿರ್ತಾರೆ. ಇವರು ಕೂಡ ಹಳ್ಳಿನಲ್ಲಿ ಜೀವನವನ್ನು ಮಾಡಬೇಕಾದಾಗ ಅಲ್ಲಿ ಒಂದು ಹಾಸ್ಪಿಟಲ್ ಅನ್ನ ಕಟ್ಟಬೇಕು ಅಂತ ಹೇಳಿ ಯೋಚನೆ ಮಾಡ್ತಾರೆ. ಆ ಹಾಸ್ಪಿಟಲ್ ಅನ್ನ ಕಟ್ಕೊಂಡಾಗ ಅಲ್ಲಿಗೆ ಬರ್ತಾ ಇರ್ತಕ್ಕಂತಹ ರೋಗಿಗಳಿಗೆ ಅಕ್ಯುರೇಟ್ ಆಗಿ ಎಷ್ಟು ಫೀಸ್ ಆಗುತ್ತೋ ಅಷ್ಟು ಫೀಸನ್ನ ಮಾತ್ರ ಇವರು ಇಸ್ಕೊಳ್ತಾರೆ. ಅದಕ್ಕಿಂತ ಹೆಚ್ಚಿನದಾಗಿದ್ರೆ ಅವ್ರು ಇಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಸೊ ಹೀಗಿರೋದ್ರಿಂದ ಈ ಕಾಯಿಲೆ ಅನ್ನೋದು ಯಾಕೆ ಬಂತು, ಈ ಕಾಯಿಲೆಗೆ ನಾನು ಯಾಕೆ ಇಷ್ಟು ದುಡ್ಡು ಮಾಡ್ತಾ ಇದ್ದೀನಿ ಅನ್ನೋ ಒಂದು ವಿಚಾರಗಳನ್ನು ಕೂಡ ಅವ್ರ ವೈದ್ಯ ಪತ್ನಿ ಹೇಳ್ತಾ ಹೋಗ್ತಾ ಇರ್ತಾರೆ. ಹೀಗೆ ಅವ್ರು ಇರೋದ್ರಿಂದ ಇವರಿಗೆ ಏನ್ ಮಾಡ್ತಾರೆ, ಒಂದು ಆಸ್ಪತ್ರೆಗೆ ಬೇಕಾಗಿರ್ತಕ್ಕಂಥ ಎಕ್ವಿಪ್ಮೆಂಟ್ಗಳು, ಆಪರೇಷನ್ ಟೇಬಲ್ ಆಗಲಿ, ಎಕ್ಸ್ರೇ ಆಗಲಿ, ಸೂಕ್ಷ್ಮದರ್ಶಕ ಯಂತ್ರಗಳಾಗ್ಲಿ, ಇವೆಲ್ಲವೂ ಕೂಡ ಅವರಿಗೆ ಕೊಡುಗೆಗಳಾಗೆ ಬರ್ತವೆ. ಇವರು ನೇರವಾಗಿ ಹೋಗಿ ಇನ್ವೆಸ್ಟ್ ಮಾಡಿ ತರುವಂತ ಪರಿಸ್ಥಿತಿಗೆ ಅವ್ರು ಹೋಗ್ತಾ ಇರೋದಿಲ್ಲ. ಸೊ ಇವೆಲ್ಲ ನೋಡಿದಾಗ ಇದು ಕೂಡ ನಾವು ಮನೆಯನ್ನ ಅಥವಾ ಏನು ಹಣವನ್ನು ಉಳಿಸೋದಕ್ಕೆ ಸಾಧ್ಯತೆ ಇದೆ ಅಲ್ವಾ ಅನ್ನೋ ಒಂದು ಯೋಚನೆಯನ್ನು ಕೂಡ ನಾವು ಮಾಡ್ಬೋದು. ಅದ್ರ ಜೊತೆಗೆ ಇನ್ನೊಂದೇನು ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ಪ್ರವಾಹ ಆಗಿದೆ, ಎಲ್ಲೋ ಒಂದ್ ಕಡೆ ಭೂಕಂಪ ಆಗಿದೆ. ಇಂತಹ ಸಂದರ್ಭದಲ್ಲೂ ಕೂಡ ನಾವು ಬೇರೆ ಕಡೆಯಿಂದ ಬೇರೆ ಬೇರೆ ಕಡೆ ಏನು ಪದಾರ್ಥಗಳನ್ನ ಮತ್ತೆ ಉಪಕರಣಗಳನ್ನ ಕಳಿಸ್ಕೊಡ್ತಾ ಹೋಗ್ತೀವಿ. ಅದ್ರಲ್ಲೂ ನಾವು ಏನ್ ಮಾಡ್ಬೋದು, ಆ ಬಡತನದಿಂದ ಹೊರಗಡೆ ಬರೋದಕ್ಕೆ ಸಾಧ್ಯತೆ ಇದೆ. ಅಂದ್ರೆ ಆ ಉಪಕರಣಗಳನ್ನ ಬಳಸ್ಕೊಳ್ಳೋದ್ರ ಮೂಲಕವಾಗಿಯೂ ಕೂಡ ನಾವೇನ್ ಮಾಡ್ಬೋದು, ನಮ್ಮ ಖರ್ಚು ವೆಚ್ಚಗಳನ್ನ ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು. ಅದ್ರ ಜೊತೆಗೆ ಇನ್ನೊಂದು ಅವ್ರು ಏನ್ ಮಾತಾಡ್ತಾರೆ ಅಂತ ಹೇಳಿದ್ರೆ, ರಿಸೈಕಲ್ ಬಿನ್ ಅಂತ ಹೇಳಿ ಒಂದು ಕಾನ್ಸೆಪ್ಟ್, ಅಂದ್ರೆ ರಿಸೈಕಲ್ ಮಾಡ್ಕೊಳ್ಳೋದು, ಅಂದ್ರೆ ನಾವು ಬಳಸಿರ್ತಕ್ಕಂಥ ಪದಾರ್ಥಗಳನ್ನ ಮತ್ತೆ ಮತ್ತೆ ಬಳಸ್ತಕ್ಕಂಥದ್ದು. ಯಾವ ರೀತಿ ಟೂತ್ ಪೇಸ್ಟ್ ಟ್ಯೂಬ್ಗಳಾಗ್ಲಿ, ಬಾಟ್ಲಿಗಳಾಗ್ಲಿ, ಇವುಗಳನ್ನ ನಾವು ಮತ್ತೆ ಬಳಸ್ಕೊಳ್ಳುವಂಥದ್ದಾಗ್ಲಿ, ಹಳೆ ಗೋಲ ಡಬ್ಬಿಗಳಾಗ್ಲಿ, ಟಿನ್ ಡಬ್ಬಗಳಾಗ್ಲಿ, ಪ್ಲಾಸ್ಟಿಕ್ ವಸ್ತುಗಳಾಗ್ಲಿ, ಇವೆಲ್ಲವನ್ನ ನಾವೇನ್ ಮಾಡ್ಬೋದು ಅಂತ ಹೇಳಿದ್ರೆ ಮತ್ತೆ ಮತ್ತೆ ಪುನಃ ಬಳಸ್ಕೊಳ್ಳೋದ್ರ ಮೂಲಕವಾಗಿ ದುಂದು ವೆಚ್ಚಗಳನ್ನ ನಾವು ಕಡಿಮೆ ಮಾಡ್ತಾ ಹೋಗ್ಬೋದು. ಇವನ್ನ ಬಳಸ್ಕೊಳ್ಬೇಕು, ಬಳಸ್ಕೊಳ್ಳೋದನ್ನ ನಾವು ಕಲಿತಾ ಹೋಗಬೇಕು. ಸೊ ಹೀಗೆ ಇರ್ಬೇಕಾದಾಗ ಇರ್ತಕ್ಕಂತಹ ಸಂದರ್ಭದಲ್ಲಿ ಈ ಕೊಳಚೆ ಅಂದ್ರೆ ಈ ಕೊಳಗೇರಿಗಳನ್ನ ತಪ್ಪಿಸೋದಕ್ಕೆ, ಅಂದ್ರೆ ಆ ವ್ಯವಸ್ಥೆಯನ್ನ ತಪ್ಪಿಸ್ಬೇಕು ಅನ್ನೋದಕ್ಕೋಸ್ಕರ ಇವರು ಒಂದು ಹೊಸ ಒಂದಾಗಿರ್ತಕ್ಕಂಥ ಒಂದು ಥೀಮನ್ನ ತರ್ತಾರೆ. ಯಾವುದು ಅಂತ ಹೇಳಿದ್ರೆ ರಿಸೈಕಲ್ಡ್ ಸ್ಲಮ್ ಅಂತ ಹೇಳಿ ಒಂದು ಅಂಶವನ್ನ ಇವರು ತೆಗೆದುಕೊಂಡು ಬರ್ತಾರೆ. ಈ ರಿಸೈಕಲ್ಡ್ ಸ್ಲಮ್ ಅಂತ ಹೇಳಿ ಏನ್ ಈ ಥೀಮ್ ಇದೆಯಲ್ಲ, ಈ ಥೀಮ್ ಅಂತ ಹೇಳಿದ್ರೆ ಭಾರತದಲ್ಲಿರ್ತಕ್ಕಂಥ ಅತಿ ಮುಖ್ಯವಾಗಿರ್ತಕ್ಕಂಥ ಎಂಜಿನಿಯರ್ಗಳು ಸೇರ್ಕೊಂಡು, ಅಂದ್ರೆ ಸರಳವಾಗಿರ್ತಕ್ಕಂತಹ ಹಣದ ಮೂಲಕವಾಗಿ ಮನೆಯನ್ನ ನಿರ್ಮಾಣ ಮಾಡೋದು ಹೇಗೆ ಅನ್ನೋ ಒಂದು ಮಾದರಿಗಳನ್ನ ಅವ್ರೇನ್ ಮಾಡ್ಬೇಕಾಗತ್ತೆ, ಒಟ್ಟಾಗಿ ಕೂತ್ಕೊಂಡು ಮಾಡ್ಬೇಕು. ಅದರ ಮೂಲಕವಾಗಿ ಏನಾಗತ್ತೆ ಅಂತ ಹೇಳಿದ್ರೆ ಕಡಿಮೆ ವೆಚ್ಚದಲ್ಲಿ ಇವರು ಬಡತನದಲ್ಲಿರ್ತಕ್ಕಂಥವ್ರು ಕೂಡ ಈ ಮನೆಗಳನ್ನ ಕಟ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಅನ್ನೋ ಮಟ್ಟಕ್ಕೆ ಅವ್ರು ಹೇಳ್ಬೋದು, ಈ ವಿನ್ಯಾಸಗಳನ್ನ ಮಾಡ್ಬೋದು. ಸೊ ಇದಕ್ಕೆ ಏನ್ ಮಾಡ್ಬೇಕಾಗುತ್ತೆ, ಅವರಲ್ಲಿರ್ತಕ್ಕಂಥ ಇಚ್ಛಾಶಕ್ತಿಯ ಮೂಲಕವಾಗಿ ಅದನ್ನ ಮಾಡಿದ್ರೆ ಏನಾಗತ್ತೆ, ಅವ್ರಿಗೂ ಕೂಡ ಉದ್ಯೋಗ ಸಿಗತ್ತೆ, ಇಲ್ಲಾಂದ್ರೆ ಮನೆಗಳನ್ನ ಕಟ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ಬೋದು. ಹಾಗೆ ಇವ್ರು ಬಳಸಿರ್ತಕ್ಕಂಥ ಪ್ರಾಡಕ್ಟ್ಗಳನ್ನ ಬೈ ಪ್ರಾಡಕ್ಟ್ಗಳಾಗಿ ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರೆ ಅದ್ರ ಮೂಲಕವಾಗಿಯೂ ಕೂಡ ತಮ್ಮ ಹಣವನ್ನ ಅವ್ರು ಏನ್ ಮಾಡ್ಬೋದು, ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು. ಅಂದ್ರೆ ಇಲ್ಲಿ ರಿಸೈಕಲ್ಡ್ ಅಂತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ಅಂಶವಾಗಿ ನಮಗೆ ಕಂಡು ಬರ್ತಾ ಹೋಗತ್ತೆ. ಸೊ ಇವ್ರ ಪ್ರಕಾರವಾಗಿ ರಿಸೈಕಲ್ಡ್ ಸ್ಲಮ್ ಅನ್ನೋದು ಒಂದು ನಕಾಶೆ ಹೇಗಿರಬೇಕು ಅಂತ ಹೇಳಿದ್ರೆ, ಒಂದು ಬಟ್ಟಲಿನ ಆಕಾರ, ಈ ಬಟ್ಟಲಿನ ಆಕಾರದ ಒಳಗಡೆ ಈ ರೀತಿ ಒಂದು ನಗರ ಯೋಜನೆ ಅಥವಾ ಒಂದು ಹಳ್ಳಿಯ ಯೋಜನೆ ಇರಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ಬಟ್ಟಲಿನ ಆಕೃತಿ ಹಳ್ಳಿ, ಇದು ಬಟ್ಟಲಿನ ಆಕೃತಿಯಲ್ಲಿರ್ತಕ್ಕಂಥ ಒಂದು ಹಳ್ಳಿ ಅಂತ ಅನ್ಕೋಣ. ಈ ರೀತಿ ಒಂದು ಹಳ್ಳಿಯನ್ನ ಕನ್ಸ್ಟ್ರಕ್ಟ್ ಮಾಡ್ಕೋಬೇಕು. ಇದು ಮಧ್ಯದಲ್ಲಿ ಏನಿರಬೇಕು ಅಂತ ಹೇಳಿದ್ರೆ ಮರ ಗಿಡಗಳು ಬೆಳ್ಕೊಂಡಿರ್ತಕ್ಕಂಥ, ನೀರು ತುಂಬಿಕೊಂಡಿರ್ತಕ್ಕಂಥ ಒಂದು ಕೇಂದ್ರ ಭಾಗ ಇರಬೇಕು. ಅಲ್ಲಿ ಪ್ರಾಣಿಗಳನ್ನು ಕೂಡ ಇದ್ರ ಸುತ್ತಮುತ್ತ ನಾವು ಸಾಕೊಳ್ಬಹುದು. ಅಲ್ಲಿಂದ ಕೊಂಚ ದೂರದಲ್ಲಿ, ಇಲ್ಲಿಂದ ಸ್ವಲ್ಪ ದೂರ ಇಲ್ಲಿ ಮನೆಗಳು ಸ್ಟಾರ್ಟ್ ಆಗ್ತಾ ಹೋಗ್ತವೆ. ಅಲ್ಲೇ ರಸ್ತೆಗಳು, ಅದಾದ್ಮೇಲೆ ಅಂಗಡಿಗಳಾಗ್ಲಿ, ಗೋದಾಮ್ಗಳಾಗ್ಲಿ, ಕಾರ್ಯಾಗಾರಗಳಾಗ್ಲಿ, ತರಬೇತಿ ಕೇಂದ್ರಗಳಾಗ್ಲಿ, ಶಾಲೆಗಳಾಗ್ಲಿ, ಗ್ರಂಥಾಲಯಗಳಾಗ್ಲಿ ಈ ಸುತ್ತ ಸುತ್ತ ಸುತ್ಕೊಂಡು ಹೋಗ್ತಾ ಹೋಗ್ತವೆ. ಇದ್ರ ಮೂಲಕವಾಗಿ ಇಲ್ಲಿ ಬಾಡಿಗೆ ಕೋಣೆಗಳನ್ನು ಕೊಡೋದಕ್ಕೆ ಸಾಧ್ಯತೆ ಆಗತ್ತೆ. ಇದ್ರ ಮೂಲಕವಾಗಿ ಏನ್ ಮಾಡ್ಬೋದು, ಕಡಿಮೆ ಹಣದಲ್ಲಿ ಇವನ್ನ ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅಲ್ವಾ. ಈ ಸಾಧ್ಯ ಆಗಬೇಕು ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂತಹ ಭಾರತದ ಅತಿ ಮುಖ್ಯವಾಗಿರ್ತಕ್ಕಂಥ ಇಂಜಿನಿಯರ್ಗಳು ಇದಕ್ಕೆಲ್ಲರೂ ಸೇರ್ಕೊಂಡು ಕೈ ಹಾಕಿದ್ರೆ ಇದು ಸಾಧ್ಯ ಆಗತ್ತೆ, ಇಲ್ಲ ಅಂತ ಹೇಳಿದ್ರೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಅವರು ಹೇಳ್ಕೊಳ್ತಾರೆ. ಇದರ ಮೂಲಕವಾಗಿ ಭಾರತದಲ್ಲಿರ್ತಕ್ಕಂತಹ ಬಡತನವನ್ನ ಈ ಒಂದು ಹೊಸ ಹೊಸ ರೀತಿನಲ್ಲಿ ಹೊಸ ಹೊಸ ಯೋಚನೆಯ ಮೂಲಕವಾಗಿ ನಮ್ಮಲ್ಲಿರ್ತಕ್ಕಂಥ ಹೊಸ ಹೊಸ ಆಲೋಚನೆಗಳನ್ನ ಉಂಟು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಈ ಬಡತನವನ್ನ ನಾವು ನಿವಾರಣೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಈ ಬಡತನವನ್ನ ನಾವು ನಿವಾರಣೆ ಮಾಡಿದ್ವಿ ಅಂತ ಹೇಳಿದ್ರೆ ಕೊಳಗೇರಿಗಳನ್ನು ಕೂಡ ದೂರ ಮಾಡೋದಕ್ಕೆ ಸಾಧ್ಯತೆ ಆಗತ್ತೆ. ಈ ಕೊಳಗೇರಿಗಳನ್ನ ದೂರ ಮಾಡ್ತೀವಿ ಅಂತ ಹೇಳಿದ್ರೆ ಇವರಿಗೆ ಒಂದು ಆರೋಗ್ಯವನ್ನ ಒದಗಿಸಿದಾಗೆ ಆಗತ್ತೆ ಅಲ್ವಾ ಅನ್ನೋ ಒಂದು ಮಾತಿನ ಹಿನ್ನೆಲೆಯಲ್ಲಿ ಇವರು ಇದನ್ನ ಹೇಳ್ತಾ ಹೋಗ್ತಾರೆ. ಅಂದ್ರೆ ಟೋಟಲ್ ಪಾಠ ಏನ್ ಹೇಳುತ್ತೆ ಅಂದ್ರೆ ಕೊಳಗೇರಿಗಳು ಯಾಕೆ ನಿರ್ಮಾಣ ಆಗಿದ್ದಾವೆ, ಅದು ಮುಖ್ಯವಾಗಿ ಬಡತನ. ಈ ಬಡತನವನ್ನ ನಾವು ನಿವಾರಣೆ ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ಏನ್ ಕೊಡ್ಬೇಕು, ನಿರುದ್ಯೋಗ ಕೊಡಬೇಕು. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ ಕಡಿಮೆ ವೆಚ್ಚವನ್ನ ಮಾಡೋ ಮನಸ್ಥಿತಿನ ಉಂಟು ಮಾಡಬೇಕು. ಇವೆರಡನ್ನು ಉಂಟು ಮಾಡಿದಾಗ ಬಡತನ ಕಡಿಮೆ ಆಗತ್ತೆ, ಬಡತನದ ಮೂಲಕವಾಗಿ ಕೊಳಗೇರಿ ಅನ್ನೋದು ನಿರ್ಮೂಲನೆ ಆಗತ್ತೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಲೇಖನವನ್ನು ಅವರು ಬರೆದಿದ್ದಾರೆ. So thank you.